ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದು ರಾಜ್ಯ, ಆ ರಾಜ್ಯದಲ್ಲಿ ಒಬ್ಬ ರಾಜ. ಆ ರಾಜಕ್ಕೆ ಇದಕ್ಕಿದಾಗ ಒಂದು ಡೌಟ್ ಶುರು ಆಗುತ್ತೆ. ಅವನೇನ್ ಮಾಡ್ತಾನೆ, ಅವ್ನ್ ಮಿನಿಸ್ಟರ್ ಕರೀತಾನೆ. ಬಹಳ ದೊಡ್ಡ ಮಿನಿಸ್ಟರ್, ಬಹಳ ಶ್ರೀಮಂತ ಮಿನಿಸ್ಟರ್ ಬೇರೆ, ಬಹಳ ಗೌರವ ಇರೋನು. ಕರೆದ್ಬಿಟ್ಟು ಹೇಳ್ತಾನೆ, ನೋಡಪ್ಪ ನಂಗೊಂದು ಡೌಟ್ ಬಂದಿದೆ, ಈ ಜನಗಳೆಲ್ಲ ಈ ಪಾಪ ಕಾರ್ಯಗಳು ಮಾಡ್ತಾರಲ್ಲ, ಇಷ್ಟೊಂದು ಸಿನ್ ಮಾಡ್ತಾರಲ್ಲ, ಇದಕ್ಕೆಲ್ಲ ಮೂಲ ಯಾವುದು, ಯಾಕೆ ಹಂಗ್ ಮಾಡ್ತಾರೆ ಜನಗಳು, ಅರ್ಥ ಆಯ್ತಲ್ಲ, ಇದನ್ನ ತಿಳ್ಕೊಬೇಕು ಅಂತ ಆಸೆ ಆಗಿದೆ. ಅಂದ್ರೆ what is the root of sins ಅಂತ ಅದನ್ನ ತಿಳ್ಕೊಳಕ್ ಆಸೆ ಆಗಿದೆ ನನಗೆ. ಅದನ್ನ ನೀನ್ ತಿಳಿಸ್ಲೇಬೇಕು ನಾಳೆ ಒಳಗಡೆ. ನನ್ಗೆ ನಾಳೆ ಒಳಗಡೆ ನೀನ್ ಹೇಳಿಲ್ಲ ಅಂದ್ರೆ ನಿನ್ನ ನನ್ನ ಕೆಲಸದಿಂದ ತೆಗೆದಾಕ್ಬಿಟ್ಟು ರಾಜ್ಯದಿಂದ ಆಚೆ ಓಡಿಸ್ಬಿಡ್ತೀನಿ. ಮಿನಿಸ್ಟರ್ ಆಕ್ಚುಲ್ ಆಗಿ ಬಹಳ ಶ್ರೀಮಂತ, ಆಚೆ ಹೋಗಿ ಆರಾಮಾಗಿರ್ಬೋದು. ಆದ್ರೂ ಅವನೇನ್ ಮಾಡ್ತಾನೆ, ಅಯ್ಯಯ್ಯೋ ಕೆಲಸನೇ ಹೊಟ್ಟೋಗುತ್ತಲ್ಲ ಅಂತ ಹುಡ್ಕೊಂಡು ಹೋಗ್ತಾನೆ. ಹಂಗೆ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಊರಿಂದ ಆಚೆ ಹೋಗ್ತಾನೆ. ಅಲ್ಲೊಂದು ಕಾಡ್ದಿರುತ್ತೆ, ಆ ಕಾಡಲ್ಲಿ ಹೋಗ್ತಾನೆ. ಅಲ್ಲಿ ಒಬ್ರು ಎಲ್ಲ ಗಡ್ಡ ಗಿಡ್ಡ ಬಿಟ್ಕೊಂಡು ಒಂದ್ ಕಲ್ ಮೇಲೆ ಕೂತಿರ್ತಾರೆ. ಇವರು ಸಾಧುಗಳು ಅಂತ ತಿಳ್ಕೊತಾನೆ. ಹೋಗ ಅವ್ನ ಕಾಲಿಗೆ ನಮಸ್ಕಾರ ಮಾಡ್ಬಿಟ್ಟು ಕೇಳ್ತಾನೆ, ಸಾಧುಗಳೇ ನೀವು ಬಹಳ ತಿಳಿದವ್ರ ತರ ಕಾಣ್ತಿದ್ದೀರಿ, ಈ ಪಾಪ ಕಾರ್ಯಗಳಿಗೆಲ್ಲ ಮೂಲ ಯಾವುದು ನನಗೆ ನಾಳೆ ಒಳಗಡೆ ರಾಜಂಗೆ ಹೇಳಿಲ್ಲ ಅಂದ್ರೆ ಅವ್ನು ನನ್ನ ಕೆಲಸದಿಂದ ತೆಗೆದಾಕ್ಬಿಡ್ತಾನೆ, ಆದ್ರಿಂದ ದಯವಿಟ್ಟು ಹೇಳಿ ನನ್ಗೆ. ಸರಿ, ಆ ಗಡ್ಡ ಬಿಟ್ಕೊಂಡಿರ್ತಾರಲ್ಲ ಅವ್ರು ಇವ್ರ ಕಡೆ ನೋಡ್ಬಿಟ್ಟು ಹೇಳ್ತಾರೆ, ನೋಡು ನಾನು ಹೇಳ್ತೀನಿ ಈಗ್ಲೇ, ಬಟ್ ನೀನು ಒಂದ್ ಕೆಲಸ ಮಾಡ್ಬೇಕು ಅದಕ್ಕೆ. ಇವ್ರ ಏನಾದ್ರೂ ಹೇಳಿ ಪರವಾಗಿಲ್ಲ, ಈಗ ನೋಡಿ ಇನ್ನೇನ್ ರಾತ್ರಿ ಆಯ್ತಲ್ಲ, ಆ ಈ ಸ್ವಲ್ಪ ಮುಂದೆ ಹೋದ್ರೆ ಒಂದ್ ದೊಡ್ಡ ಬಂಗ್ಲೆ ಇದೆ ಆಯ್ತಲ್ಲ, ಆ ಬಹಳ ಶ್ರೀಮಂತ ಅವನು, ಅವನ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಒಂದು ವಜ್ರದ ಹಾರ ಇದೆ, ಅದನ್ನ ಕಳ್ತನ ಮಾಡ್ಕೊಂಡು ತಂದ್ಕೊಡ್ಬೇಕು ನಂಗೆ. ನೀನ್ ತಂದ್ಕೊಟ್ರೆ ನಿಂಗೆ ನಾನು ಹೇಳ್ತೀನಿ. ಸರಿ, ಇವನು ಒಂದ್ ನಿಮಿಷ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿಬಿಟ್ಟು ತರ್ಬೋದಾ ಬೇಡವಾ ಯೋಚನೆ ಮಾಡ್ತಾನೆ. ಇವನ್ಗ ಮನೆ ಗೊತ್ತು, ದಾರಿ ಎಲ್ಲ, ಆದ್ರಿಂದ ಇವನು ಸರಿ ನಾನು ತಂದ್ಕೊಡ್ತೀನಿ ಬೇಗ ಹೇಳಿ. ಮತ್ತೆ ಅಲ್ಲಿ ಕೂತಿದ್ದವನು ಹೇಳ್ತಾನೆ, ನೋಡು ಇದು ಕಳ್ತನ, ಅರ್ಥ ಆಯ್ತಲ್ಲ ನಿಂಗೆ, ತರಕಾಗತ್ತಾ ಕಳ್ತನ ಮಾಡ್ಕೊಂಡು? ಮಿನಿಸ್ಟರ್ ಹೇಳ್ದ, ಅಯ್ಯೋ ನನ್ನ ಕೆಲಸ ಉಳಿಸ್ಕೋಬೇಕು ಅಂತಂದ್ರೆ ಏನಾದ್ರೂ ಮಾಡ್ಬೇಕಲ್ಲ, ತರ್ತೀನಿ ಬಿಡಿ ಅಂತ ಹೋಗಕ್ ಶುರು ಮಾಡ್ದ. ತಕ್ಷಣ ಗಡ್ಡ ಬಿಟ್ಕೊಂಡು ನಾನು ಕರೆದ ಹತ್ರ, ಅರ್ಥ ಆಯ್ತಾ ನಿನ್ಗೆ, ಎಲ್ಲ ಪಾಪಗಳಿಗೂ ಮೂಲ ಕಾರಣ ಇದೆ, ನೀನು ಕೆಲಸ ಉಳಿಸ್ಕೊಳ್ಬೇಕು ಅಂತ ದುರಾಸೆನಲ್ಲಿ ಕೆಟ್ಟ ಕೆಲ್ಸ ಆದ್ರೂ ಸರಿ ಮಾಡ್ತೀನಿ ಅಂತ ಹೋಗ್ತಾ ಇದೆಯಲ್ಲ ಕಳ್ತನ ಮಾಡಕ್ಕೆ, ಅರ್ಥ ಆಯ್ತಲ್ಲ. ಸೊ ಪಾಪ ಕಾರ್ಯಗಳಿಗೆಲ್ಲ ಮೂಲ ಕಾರಣ ಅಂದ್ರೆ ನಿನ್ನ ದುರಾಸೆ ಅಷ್ಟೇ. ಈ ದುರಾಸೆಯಿಂದ ಎಲ್ಲ ಜನಗಳು ಈ ಪಾಪ ಕಾರ್ಯ ಮಾಡ್ತಾರೆ. ಆ ದುರಾಸೆ ಯಾವ್ದರ ಮೇಲಾದ್ರೂ ಇರ್ಬೋದು ಅಲ್ವಾ. ಆದ್ರಿಂದ ಯಾವಾಗ ಮನುಷ್ಯ ದುರಾಸೆ ಬಿಡ್ತಾನೋ ಆವಾಗ ಈ ಪಾಪ ಕಾರ್ಯಗಳು ಕಡಿಮೆ ಆಗುತ್ತೆ ಅಥವಾ ನಿಂತ ಹೋಗುತ್ತೆ ಅಂತ ಹೇಳ್ತಾನೆ. ಎಷ್ಟು ಚೆನ್ನಾಗಿದೆಲ್ಲ ಸ್ನೇಹಿತರ ಕಥೆ. Thank you so much for listening.